ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. IPL 2025 ಎಲ್ಲ ತಂಡದ ಕ್ಯಾಪ್ಟನ್ ಲಿಸ್ಟ್ ಪ್ರಕಟ. ಅಂದರೆ ಐಪಿಎಲ್ನ ಯಾವ ತಂಡಕ್ಕೆ ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ. ಐಪಿಎಲ್ನಲ್ಲಿ ಎಲ್ಲ ತಂಡಗಳೇನಪ್ಪ ಅಂದರೆ ಭರ್ಜರಿ ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಮೆಗಾ ಆಕ್ಷನಲ್ಲಿ ಸ್ಟಾರ್ ಆಟಗಾರರನ್ನು ಖರೀದಿ ಮಾಡಿದ್ದಾರೆ. ಇನ್ನು ಮೊದಲಿಗೆ ಯಾವ ತಂಡಕ್ಕೆ ಯಾರು ಕ್ಯಾಪ್ಟನ್ ಅನ್ಸ್ಕೊಳ್ಳೋದಾದರೆ ನೋಡ್ಬೋದು. ಇನ್ನು CSK ತಂಡಕ್ಕೆ ಎಂದಿನಂತೆ Ruturaj gaykwad ಅವರು ಕ್ಯಾಪ್ಟನ್ ಆಗಿ ಇರಲಿದ್ದಾರೆ. ಇನ್ನು ಗುಜರಾತ್ ಟೈಟನ್ಸ್ ತಂಡಕ್ಕೆ Shubaman Gill ಅವರೇ ಕ್ಯಾಪ್ಟನ್ ಆಗಿ ಮುಂದುವರಿತಾರೆ. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಏನಪ್ಪ ಅಂದರೆ ಇದಕ್ಕೆ ಕ್ಯಾಪ್ಟನ್ ಇರಲಿಲ್ಲ. ಬಟ್ ಇದ್ದ ಪಂತನ್ನು ಬಿಟ್ಟು ಇವರು kl Rahul ಅವರನ್ನು ಮೆಗಾ ಆಕ್ಷನಲ್ಲಿ ಪರ್ಚೇಸ್ ಮಾಡಿದರು. ಹೀಗಾಗಿ ಕ್ಯಾಪ್ಟನ್ ಪಟ್ಟ ಅಂತರೂ ನಮ್ಮ kl Rahul ಕನ್ನಡಿಗಂತರೂ ಫಿಕ್ಸ್ ಅಂತ ಹೇಳ್ಬೋದು. ನಂಬರ್ 4 ಪಂಜಾಬ್ ಕಿಂಗ್ಸ್ ತಂಡಕ್ಕೆ Shreyas iyer ಅವರು ಕ್ಯಾಪ್ಟನ್ ಆಗುವ ಸಾಧ್ಯತೆ ಇದೆ. ಅಂದರೆ ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಇವರನ್ನು ಕ್ಯಾಪ್ಟನ್ಗಾಗಿಯೇ ಆಯ್ಕೆ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಇನ್ನು ನಂಬರ್ 5 ಸನ್ರೈಸರ್ಸ್ ಹೈದರಾಬಾದ್ ತಂಡಕ್ಕೆ ಎಂದಿನಂತೆ pat cumins ಅವರನ್ನು ರಿಟರ್ನ್ ಮಾಡಿಕೊಂಡು ಹೈದರಾಬಾದ್ ತಂಡ ಅವರನ್ನು ಕ್ಯಾಪ್ಟನ್ ಆಗಿ ಮುಂದುವರಿಸ್ತದೆ. ನಂಬರ್ 6 ನಮ್ಮ RCB ತಂಡಕ್ಕೆ ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತ ಕೂಡ ಇಲ್ಲಿ ಪ್ರಶ್ನೆ ಇದ್ದಿತ್ತು. ಬಟ್ ಇದೀಗ ಆ್ಯಕ್ಷನಲ್ಲಿ ಯಾರನ್ನು ಕೂಡ ಅಷ್ಟೊಂದು RCB purchase ಮಾಡಿಲ್ಲ. ಅಂದರೆ ಕ್ಯಾಪ್ಟನ್ನ ಕೆಪಾಸಿಟಿ ಇರುವ ಆಟಗಾರರನ್ನು ಯಾರೂ RCB ಅವರು ಪರ್ಚೇಸ್ ಮಾಡಿಲ್ಲ. ಹೀಗಾಗಿ RCB ತಂಡಕ್ಕೆ ಕಿಂಗ್ Virat kohli ಮತ್ತೊಮ್ಮೆ ಇದೀಗ ಕ್ಯಾಪ್ಟನ್ ಆಗುವ ಎಲ್ಲ ಸಾಧ್ಯತೆ ಕೂಡ ಇರ್ತಾ ಇದೆ. ಇನ್ನು ನಂಬರ್ 6 ಅಲ್ಲಿ ಏನಪ್ಪ ಅಂದರೆ ಇದೀಗ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಎಂದಿನಂತೆ Hardik pandy ಮತ್ತು Suryakumar yadav ಈ ಇಬ್ಬರಲ್ಲಿ ಒಬ್ಬರು ಕ್ಯಾಪ್ಟನ್ ಆಗ್ತಾರೆ. ಲಕ್ನೋ ಸೂಪರ್ ಜೈಂಟ್ಸ್ ತಂಡಕ್ಕೆ Rishab pant ಅಥವಾ Nikolas pooran ಈ ಇಬ್ಬರಲ್ಲಿ ಒಬ್ಬರು ಕ್ಯಾಪ್ಟನ್ ಆಗ್ಬೋದು. ನನ್ನ ಪ್ರಕಾರ ಪಂತ್ ಆದರೆ ಲಕ್ನೋ ತಂಡಕ್ಕೆ ಬೆಟರ್ ಅಂತ ಅನ್ನಿಸ್ತಾ ಇದೆ. ನಂಬರ್ 9 ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಎಂದಿನಂತೆ Sanju samsan ಕ್ಯಾಪ್ಟನ್ ಆಗಿ ಇರ್ತಾ ಇದ್ದಾರೆ. ಇನ್ನು ಕೊನೆಯದಾಗಿ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡಕ್ಕೆ venkatesh iyer ಅವರು ಕ್ಯಾಪ್ಟನ್ ಆಗ್ತಾರೆ ಅಂತ ಅಂದರೆ ಇದು ಲೈಕ್ಲಿ ಅಂತಲೇ ಹೇಳ್ಬೋದು. ಬಟ್ ಯಾರಾಗ್ತಾರೆ ಇನ್ನೂ ಕೂಡ ಅವರಿಂದ ಕನ್ಫರ್ಮೇಷನ್ ಬಂದಿಲ್ಲ. ನನ್ನ ಪ್ರಕಾರ venkatesh iyer ಆದರೆ ಒಂಥರ ಯಂಗ್ಸ್ಟರ್ ಆಗಿರ್ತಾರೆ. ಇದು ಏನಪ್ಪ ಅಂದರೆ IPL 2025ನ ಎಲ್ಲ ತಂಡದ ನಾಯಕರ ಪಟ್ಟಿ. ನಿಮ್ಮ ಪ್ರಕಾರ ಯಾವ ತಂಡಕ್ಕೆ ಯಾರು ಕ್ಯಾಪ್ಟನ್ ಆಗಬೇಕಂತ ಕಮೆಂಟ್ ಮಾಡಿ. Thank you.